Welcome back. ಪಿತೃಪಕ್ಷದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಆಚಾರ್ಯರೇ, ನೀವು ಆಗ್ಲೇ ಹೇಳ್ತಾ ಇದ್ರಿ ಈ ಮಕ್ಕಳ ಕರ್ತವ್ಯ ಇದು ಶ್ರಾದ್ದ ಮಾಡೋದು, ಈ ಮಹಾಲಯ ಅಮಾವಾಸ್ಯೆ ಸಂದರ್ಭದಲ್ಲಿ ಎಡೆ ಹಾಕೋದು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಈಗ ಅನಾಥರು ಇರ್ತಾರೆ, ಸೊ ಅವ್ರಿಗೆ ಮೋಕ್ಷ ಹೆಂಗ್ ಕೊಡೋದು? ಹಂಗಾದ್ರೆ ಯಾರು ಹಾಕ್ತಾರೆ ಅವ್ರಿಗೆ ಈ ತರ ಶ್ರಾದ್ದ ಯಾರು ಮಾಡ್ತಾರೆ? ಅಥವಾ ಮಕ್ಕಳೇ ಇರೋದಿಲ್ಲ ಪಾಪ, ಸೊ ಅಂಥವ್ರಿಗೆ ಹೆಂಗ್ ಮೋಕ್ಷ?
ನೋಡಿ, ಗರುಡ ಪುರಾಣದಲ್ಲಿಯೇ ಇದಕ್ಕೆ ವಿಶೇಷವಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಹ್ಮ್
ಯಾರಿಗೆ ಮಕ್ಕಳಿಲ್ಲ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಶ್ರಾದ್ದ ಮಾಡಿರಬೇಕು.
ಹ್ಮ್
ಸಾಮಾನ್ಯವಾಗಿ ಆ ಶ್ರಾದ್ದ ಮಾಡತಕ್ಕಂಥವರಿಗೆ ಅಂದರೆ ತಂದೆ ಇರಬಾರದು.
ಹ್ಮ್
ಅಂದರೆ ತಂದೆ ಹೋಗಿದ್ದರೆ ಮಾತ್ರ ಶ್ರಾದ್ದಕ್ಕೆ ಅಧಿಕಾರ ಬರೋದು.
ಹ್ಮ್
ದೊಡ್ಡಪ್ಪ ಚಿಕ್ಕಪ್ಪ ಇದ್ದು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಮಾಡೋ ಹಾಗಿಲ್ಲ.
ಹ್ಮ್
ಚಿಕ್ಕಪ್ಪ ದೊಡ್ಡಪ್ಪನ ಅಂದರೆ ಶ್ರಾದ್ದವನ್ನು ಕೂಡ ಅಂತೂ ಅಧಿಕಾರಿಗಳಾಗಿರಬೇಕು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಹ್ಮ್
ಮುಖ್ಯವಾಗಿ ಮಕ್ಕಳಿಲ್ಲ ಅಂದರೆ ದತ್ತು ತೆಗೆದುಕೊಂಡಿರ್ತಾರೆ, ದತ್ತಕ ಮಕ್ಕಳು ಶ್ರಾದ್ದ ಕರ್ಮವನ್ನು ಮಾಡಬೇಕು.
ಹ್ಮ್
ಅವರೂ ಇಲ್ಲ, ದತ್ತಕ ಮಕ್ಕಳು ಇಲ್ಲ, ಅಣ್ಣ ತಮ್ಮಂದಿರು ಮಾಡಬಹುದು.
ಹ್ಮ್
ಇನ್ಯಾರೂ ಇಲ್ಲ ಕೊನೆಯ ಪಕ್ಷ ಅಂದರೆ ಹೆಂಡತಿಯೇ ಗಂಡನ ಶ್ರಾದ್ದ ಮಾಡಬೇಕು.
ಹ್ಮ್
ಅದನ್ನು ಅವಶ್ಯವಾಗಿ ಶಾಸ್ತ್ರದಲ್ಲಿ ಹೇಳಿಕೊಟ್ಟಿದ್ದಾರೆ.
ಹ್ಮ್
ಹೆಂಡತಿಯೇ ಗಂಡನ ಶ್ರಾದ್ದ ಮಾಡು. ಹೆಂಡತಿನೂ ಇಲ್ಲ ಅಂತಂದರೆ ಅವರ ಇತರ ಬಂಧು ಬಾಂಧವರಾಗಿರಬಹುದು, ಹಿತೈಷಿಗಳಾಗಿರಬಹುದು, ಶ್ರಾದ್ದಾಧಿಕಾರಿಗಳು ಶ್ರಾದ್ದವನ್ನು ಮಾಡಬೇಕು.
ಹ್ಮ್
ನೋಡಿ ಎಷ್ಟು ಸೂಕ್ಷ್ಮ ಇದೆ ಧರ್ಮಶಾಸ್ತ್ರ. ಒಬ್ಬ ವ್ಯಕ್ತಿಗೆ ಇನ್ಯಾರೂ ಇಲ್ಲ ಶ್ರಾದ್ದಾದಿ ಕರ್ಮಗಳನ್ನು ಮಾಡತಕ್ಕಂಥವ್ರು ಅಂದರೆ ಒಟ್ಟು ಒಂದು ಮಾತಿದೆ, ಕ್ರಿಯಾಲೋಪೋ ನ ಕರ್ತವ್ಯ, ಅನಾಥ ಪ್ರೇತವಾಗಿ ಬಿಡಬಾರದು ಅಂತ ಆ ಜೀವನನ್ನ.
ಹ್ಮ್ ಹ್ಮ್ ಹ್ಮ್
ಶ್ರಾದ್ದಾದಿ ಕರ್ಮಗಳು ಹೋದ ಜೀವನಿಗೆ ನಡೆಯದೇ ಹೋದರೆ ಅವನಿಗೆ ಪ್ರೇತ ಜನ್ಮ ಬರ್ತದೆ, ಅವನು ಪ್ರೇತವಾಗಿ ಸಂಚಾರ ಮಾಡ್ತಾನೆ.
ಹ್ಮ್ ಹೌದು.
ಗರುಡ ಪುರಾಣದ ಏಳನೇ ಅಧ್ಯಾಯದಲ್ಲಿ ಈ ವಿಚಾರ ಹೇಳ್ತಾರೆ.
ಹ್ಮ್
ಪ್ರೇತ ಮತ್ತು ಬಬ್ರುವಾಹನ ಅಂತ ಒಬ್ಬ ರಾಜ, ಮಹಾಭಾರತದ ಬಬ್ರುವಾಹನ ಬೇರೆ, ಅರ್ಜುನನ ಮಗ, ಇಲ್ಲಿ ಗರುಡ ಪುರಾಣದ ಬಬ್ರುವಾಹನ ಒಬ್ಬ ಬೇರೆ.
ಹ್ಮ್ ಹ್ಮ್
ಪ್ರೇತ ಬಬ್ರುವಾಹನ ಸಂವಾದ ಅಂತ ಗರುಡ ಪುರಾಣದ ಏಳನೇ ಅಧ್ಯಾಯದಲ್ಲಿ ಇದಕ್ಕೊಂದು ವಿಚಾರ ಉಂಟು.
ಹ್ಮ್
ನೋಡಿ, ಯಾರೂ ಇಲ್ಲ ಒಬ್ಬ ವ್ಯಕ್ತಿಗೆ ಹೋದ ಮೇಲೆ ಅಂದರೆ ಅನಾಥ ಶವವಾಗಿ ಬಿಡದೇನೆ ಊರಿನ ರಾಜ ಆ ವ್ಯಕ್ತಿಗೆ ಇನ್ಯಾರೂ ಇಲ್ಲ ಅಂದರೆ ರಾಜನೇ ವ್ಯವಸ್ಥೆಯನ್ನು ಮಾಡಬೇಕು.
ಹ್ಮ್ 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 ಬಹುಶಃ ಈ ವಿಚಾರದಲ್ಲಿ ಆರ್ ಅಶೋಕ್ ಅವರು ನಾವು ಅಭಿನಂದಿಸ್ಬೋದು ಅನ್ಸುತ್ತೆ.
ಈಗ ಹೌದೌದು, ಈಗ ಒಂದು ಮಾಡಿದರು ಕಾರ್ಯಕ್ರಮ, ಅಂದರೆ ಈ ಮಹಾಮಾರಿ ಕೊರೋನಾದಲ್ಲಿ ಮೃತರಾಗಿರ್ತಕ್ಕಂಥವರಿಗೆ ಪಾಪ ಸಾವಿರಾರು ಜನರಿಗೆ ಇವತ್ತು ಶ್ರೀರಂಗಪಟ್ಟಣದ ಒಂದು ಕಾವೇರಿ ತೀರದಲ್ಲಿ ಆರ್ ಅಶೋಕ್ ಅವರು, ಭಾನುಪ್ರಕಾಶ್ ಶರ್ಮಾ ಅಂತ ನಮ್ಮವರೇ, ಅವರ ಸಾರಥಿ ಎಲ್ಲರಿಗೂ ಒಂದು ಸಾರ್ವಜನಿಕವಾಗಿ ಒಂದು ಪಿಂಡ ಪ್ರದಾನ ಅಂತ ಮಾಡಿದರು.
ಹೌದು. ಹ್ಮ್ ಅನಾಥರಿಗೆ. ಹೌದು. ಹ್ಮ್ ಹೌದು. ಹ್ಮ್
ಸಂತೋಷದ ಕಾರ್ಯವೇ. ಅಂತೂ ಊರಿನ ರಾಜನೇ ಶ್ರಾದ್ದ ಕರ್ಮ ಮಾಡಿದ್ದು ಅಂತ ಹೇಳಬೇಕು.
ಹ್ಮ್
ಅಥವಾ ಇನ್ಯಾರು ಇನ್ನೊಂದು ಮಾತಿದೆ, ಆ ಹೆಂಡತಿನೇ ಒಬ್ಬ ಬ್ರಾಹ್ಮಣನಿಗೆ ಇಟ್ಟು ಶ್ರಾದ್ದ ಕರ್ಮ ಮಾಡಿಸ್ತಕ್ಕಂಥದ್ದು.
ಹ್ಮ್
ಅಂದರೆ ಆ ಶ್ರಾದ್ದ ಮಾಡುವವರೊಬ್ಬರು, ಮಾಡಿಸುವವರೊಬ್ಬರು ಅಂತ.
ಹ್ಮ್
ಅಂದರೆ ಬ್ರಾಹ್ಮಣನ ಮುಖಾಂತರವಾದರೂ ಹೋದ ವ್ಯಕ್ತಿಯ ಶ್ರಾದ್ದಾದಿ ಕರ್ಮಗಳನ್ನು ಮಾಡಲೇಬೇಕು.
ಹ್ಮ್ ಹೌದು.
ಒಟ್ಟು ಶ್ರಾದ್ದ ಕರ್ಮ ಬಿಡೋ ಹಾಗೆ ಇಲ್ಲ ನೋಡಿ.
ಹ್ಮ್
ಇದರ ಜೊತೆಗೆ ಮುಖ್ಯವಾಗಿ ನಾವು ತಿಳಿಯಬೇಕಾದ ವಿಚಾರ ಶಾಸ್ತ್ರದಲ್ಲಿ ಹೇಳಿದ್ದುಂಟು, ಮಕ್ಕಳಿಗೆ ನಿಜವಾದ ಮಕ್ಕಳು ಅಂತ ಕರೀಬೇಕಾದ್ರೆ ಅವರು ಮೂರು ಕೆಲಸ ಮಾಡಬೇಕಂತ ಜೀವನದಲ್ಲಿ ಇಡೀ.
ಹ್ಮ್ ಹ್ಮ್
ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿ ಭೋಜನಾತ್ ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿಪುತ್ರಸ್ಯ ಪುತ್ರತ. ಮೂರು ಕೆಲಸ ಮಾಡಿದರೆ ಅವನಿಗೆ ಪುತ್ರ ಮಗ ಅಂತ ಹೆಸರು.
ಓಕೆ ಹ್ಮ್
ಪುತ್ರ ಅಂದ್ರೆ ಯಾತಕ್ಕೆ ಕರೀತಾರೆ ಗೊತ್ತಾ? ಪುತ್ತಂತ ನರಕಗಳು ಉಂಟು, ಲಕ್ಷಾವಧಿ ನರಕಗಳಿದೆ.
ಸರಿ.
ಪ್ರಧಾನವಾದದ್ದು ಇಪ್ಪತ್ತೊಂದು ನರಕಗಳು ಗರುಡ ಪುರಾಣದಲ್ಲಿ ಹೇಳ್ತಾರೆ.
ಆ ಮೂರು ಕೆಲಸ ಏನ್ ಕಾರ್ಯಗಳು ಏನ್ ಮಾಡ್ಬೇಕು, ನಾನು ಕುತೂಹಲ ಇದೆ, ಒಂದು ಬ್ರೇಕ್ ತಗೊಂಡು ಆಮೇಲೆ ಬಂದ್ಬಿಡ್ತೀನಿ, ವಾಪಸ್ ಬರ್ತೀನಿ.
ಹಾ ಹೇಳ್ತೇನೆ.
ಈಗ ಆ ಮೂರು ಕೆಲಸ ಕಂಪಲ್ಸರಿಯಾಗಿ ನಾವು ಏನು ಮಾಡಬೇಕು ಋಣ ತೀರಿಸ್ಬೇಕು ಅಂತಂದ್ರೆ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತೀವಿ. ಇನ್ನು ತುಂಬಾ ಜನರಿಗೆ ಕೆಲಸ ಇರುತ್ತೆ, ಬ್ಯುಸಿ ಆಗಿರ್ತೀವಿ, ಹದಿನೈದು ದಿವಸದಲ್ಲಿ ನಮಗೆ ಶ್ರಾದ್ದ ಕಾರ್ಯ ಮಾಡಕ್ ಆಗಿಲ್ಲ, ಮುಂದೆ ಯಾವತ್ತಾದ್ರೂ ಮಾಡ್ಬೋದಾ? ಅದಕ್ಕೂ ಉತ್ತರವನ್ನು ಕೊಡಿಸ್ತೀನಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.